ಹಾಯ್ ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ನಮ್ಮೂರಲ್ಲಿ ಜಾತ್ರೆ ಮಾಡ್ತಿದ್ದೀವಿ. ಏನು ಜಾತ್ರೆ ಅಂದ್ಕೊಂಡ್ರೆ 5 ವರ್ಷಕ್ಕೊಂದ್ಸರಿ ನಡೀತೆ ಈ ಜಾತ್ರೆ. ನಮ್ಮ ಅಮ್ಮನ ಮನೆಗೆ ಬಂದಿದ್ದೀವಿ ನಾವು ಜಾತ್ರೆ ಮಾಡೋಕ್ಕೆ ಅಂತ. ನೋಡಿ ಎಲ್ಲರೂ ಮೆರವಣಿಗೆ ಮಾಡ್ತಿದ್ದಾರೆ. ಅವ್ರವ್ರ ಮನೆಯಲ್ಲಿ ಯಾರ್ಯಾರು ಕುರಿಗಳು ಬಿಟ್ಟಿದ್ದಾರೋ ಹಬ್ಬ ಮಾಡೋಕ್ಕೆ ಅಂತ ಅವರೆಲ್ಲರೂ ಕುರಿ ಇಟ್ಕೊಂಬಂದು ದೇವಸ್ಥಾನಕ್ಕೆ ಬಂದಿದ್ದಾರೆ ಮೆರವಣಿಗೆ ಮಾಡೋಕ್ಕೆ ಅಂತಂದೇಳಿ. ನೋಡಿ ಅಮ್ಮನಿಗೆ ಕೇಲು ಹೊತ್ಕೊಂಬಂದು 5 ಸುತ್ತ ಹಾಕ್ತಿದ್ದಾರೆ, ಪೂಜೆ ಮಾಡ್ತಿದ್ದಾರೆ. ಫಸ್ಟ್ ಪೂಜೆ ಆದಮೇಲೆ ಎಲ್ಲ ಅದೇನು ದೀಡ್ ನಮಸ್ಕಾರ ಅಂತ ಹಾಕ್ತಾರಲ್ಲ ಅದೆಲ್ಲ ಹಾಕಿ ಆದಮೇಲೆ ಕುರಿ ಕೊಯ್ತಾರೆ. ನಾವೆಲ್ಲ ಅದಕ್ಕೆ ಬಂದಿದ್ದೀವಿ. ನೋಡಿ ಪೂಜೆ ಚೆನ್ನಾಗಿ ಆಗ್ತಾಯಿದೆ, ಎಲ್ಲ ಪೂಜೆ ಚೆನ್ನಾಗಾಯಿತು. ನಾವೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ವಿ. ಅಮ್ಮಂಗೆ ಕೇಲು ಹೊತ್ಕೊಂಬಂದು ಎಲ್ಲ ದೇವಸ್ಥಾನಗಳಿಂದ ನೀರು ತೊಗೊಂಡು ಬಂದಿರ್ತಾರೆ. ಆ ನೀರನ್ನು ಪೂಜೆ ಮಾಡಿಸ್ಕೊಂಡು ಒಳಗೆ ತೊಗೊಂಟಿದ್ದಾರೆ. ನೋಡಿ ಎಲ್ಲ ಜನ ಎಲ್ಲ ತುಂಬ ಜನ ಇದ್ದಾರೆ. ಎಲ್ಲರೂ ನಿಂತ್ಕೊಂಡು ಕಾಯ್ತಾಯಿದ್ರು. ಸುಮಾರು ಹೊತ್ತಿಂದ ಕಾಯ್ತಾಯಿದ್ವಿ ಇವ್ರು ಬರೋ ತನಕನೂ. ಎಲ್ಲ ನೋಡಿ ರೋಡಲ್ಲಿ ನಿಂತ್ಕೊಂಡು ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದವರೆಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಪೂಜೆ ಎಲ್ಲ ಚೆನ್ನಾಗಾಯಿತು. ಅದಾದಮೇಲೆ ಅಮ್ಮನಿಗೆ ಕುರಿ ಮರಿನ ಬಲಿ ಕೊಡ್ತಾ ಇದ್ದಾರೆ. ಕುರಿ ಮರಿ ಅಂದರೆ ಸಣ್ಣದು ಎಳೆ ಕುರಿ ಇರುತ್ತಲ್ಲ, ಅದನ್ನೇ ಅರೆ ಮರಿ ಅಂತಾರೆ. ಅದನ್ನು ಒಂದೇ ಹೊಡೆತಕ್ಕೆ ಹೊಡಿತಾರೆ. ನೋಡಿ ಇದು ಕಾಣಿಸ್ತಿದೆ ಮಚ್ಚು, ಇದರಿಂದ ಹೊಡಿತಾರೆ ಒಂದು ಹೊಡೆತಕ್ಕೆ. ದೊಡ್ಡ ದೊಡ್ಡ ಜಾತ್ರೆ ಆದರೆ ಕೋಣ ಕಡಿದ್ಬಿಟ್ಟು ಅದು ರಕ್ತನ ಬಲಿ ಕೊಡ್ತಾರೆ. ಆದರೆ ಇದು ಸಣ್ಣ ಜಾತ್ರೆ ಆದ್ದರಿಂದ ಅರೆ ಮರಿನ ಕಡಿತಾ ಇದ್ದಾರೆ. ಅದನ್ನು ನೋಡಬಾರ್ದು ಅಂತ ನಾವೆಲ್ಲ ಸೈಡಿಗೆ ಬಂದು ನಿಂತ್ಕೊಂಡಿದ್ವಿ. ಅದೆಲ್ಲ ಮಕ್ಕಳೆಲ್ಲ ನೋಡಿದ್ರೆ ಭಯ ಪಡ್ತಾರೆ ಅಂತಂದೇಳಿ. ನೋಡಿ ಎಲ್ಲರೂ ಅವ್ರವ್ರ ಮನೆಯಿಂದ ಕುರಿಗಳನ್ನೆಲ್ಲ ತೊಗೊಂಬರ್ತಿದ್ದಾರೆ ಪೂಜೆ ಮಾಡ್ಸೋಕ್ಕೆ ಅಂತ. ಪೂಜೆ ಎಲ್ಲ ಅದೆಲ್ಲ ಆದಮೇಲೆ ನಾವು ದೀಡ್ ನಮಸ್ಕಾರ ಹಾಕೋಕ್ಕೆ ಅಂತ ಕಾಯ್ತಾಯಿದ್ರು. ಅದನ್ನು ಹಾಕೋಕ್ಕೆ ಅಂತ ನೋಡಿ ಹೋಗ್ತಾಯಿದ್ದೀವಿ ದೇವಸ್ಥಾನದೊಳಗೆ. ಜಾಗ ಇರಲಿಲ್ಲ, ಫುಲ್ಲು ತುಂಬ ಜನ ಇತ್ತು. ಈಗ ನೋಡಿ 5 ಸುತ್ತು ಹಾಕೋಣ ದೇವಸ್ಥಾನ ಸುತ್ತಲೂ ಅಂತ ಹಾಕ್ತಾಯಿದ್ದಾರೆ. ನಮ್ಮ ಮಗಳೂ ನಮ್ಮ ಅಣ್ಣನ ಮಗನೂ. ಅವನು ಪಾಪ ಚಿಕ್ಕವನಿದ್ದ, 5 ವರ್ಷದ ಹಿಂದೆ ಹಾಕ್ದಾಗೆ ಅವ್ನಿಗೆ ಏನಂತ ಗೊತ್ತಾಗ್ತಿರ್ಲಿಲ್ಲ, ನೋಡ್ಕೊಂಡು ಹಾಕ್ತಾಯಿದ್ದಾನೆ. ಇದು 5 ಸುತ್ತು ಸುತ್ತೋರ್ದ್ಮೇಲೆ ಅವ್ರಿಗೆ ಸ್ನಾನ ಮಾಡಿಸ್ಬೇಕು. ಜನ ಸ್ವಲ್ಪ ರಶ್ ಕಮ್ಮಿ ಆಗಲಿ ಅಂತ ಕಾಯ್ತಾಯಿದ್ವಿ. ಸ್ವಲ್ಪ ರಶ್ ಕಮ್ಮಿ ಆಯಿತು. ರಶ್ ಕಮ್ಮಿ ಆದಮೇಲೆ ಹಾಕ್ಸೋಣ ಅಂತಂದೇಳಿ 5 ಸುತ್ತು ಹಾಕಿಸ್ತಾಯಿದ್ವಿ. ಅದೆಲ್ಲ ಮುಗಿದ್ಮೇಲೆ ಸ್ನಾನ ಮಾಡಿಸೋಣ ಅಂತ ಅಮ್ಮಂಗೆ ನಮಸ್ಕಾರ ಮಾಡ್ಕೊಂಬಿಟ್ಟು ಆ ಕಡೆ ಸೈಡಿಗೆ ಹೋಗೋಣ ಅಂತ ಹೋಗ್ತಾಯಿದ್ವಿ. ನೋಡಿ ಕುರಿಗಳೆಲ್ಲ ತೊಗೊಂಬಂದಿದ್ದಾರೆ. ನಮ್ಮ ಮನೆಯಿಂದನೂ ಕುರಿ ತೊಗೊಂಬಂದಿದ್ದಾರೆ ಪೂಜೆ ಮಾಡ್ಸೋಕ್ಕೆ ಅಂತಂದೇಳಿ. ಅಲ್ಲಿ ತನಕ ನಾವು ಸ್ನಾನ ಮುಗಿಸ್ಕೊಂಡು ಆರತಿ ಮಾಡೋಣ ಅಂತ ಕರ್ಕೊಂಡೋದ್ವಿ. ನೋಡಿ ಕುರಿನ ಪೂಜೆ ಮಾಡಿಸ್ಕೊತಿದ್ದಾರೆ ಎಲ್ಲರೂ. ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಜನ ಬರ್ತಾಯಿದ್ದಾರೆ. ಜನ ಬರೋದಕ್ಕಿಂತ ಮುಂಚೆ ನಾವು ಮುಗಿಸ್ಕೊಂಬಿಡೋಣ ಅಂತ ಬೇಗ ಬೇಗ ನಾವು ಸೈಡಿಗೆ ಹೋದ್ವಿ. ನೋಡಿ ಜನ ಎಲ್ಲ ಆಗ್ತಾಯಿದ್ದಾರೆ, ಮಕ್ಕಳು, ಚಿಕ್ಕವರು, ದೊಡ್ಡವರು ಎಲ್ಲರೂ. ನಮ್ಮದು ಸ್ನಾನ ಎಲ್ಲ ಮುಗಿಸ್ಕೊಂಬಿಟ್ಟು ಇವರಿಗೆ ಆರತಿ ಮಾಡೋಣ ಅಂತ ಸೈಡಿಗೆ ಕುಂದಿರ್ಸ್ಕೊಂಡ್ವಿ. ಹೆಣ್ಮಕ್ಳಿಗೆ ಮಡ್ಲಕ್ಕಿ ಹಾಕಬೇಕಲ್ಲ, ಆ ಮಡ್ಲಕ್ಕಿ ಹಾಕೋಣ ಅಂತ ಹೊಸ ಬಟ್ಟೆ ಎಲ್ಲ ತೊಗೊಂಬಂದಿದ್ವಿ. ಅವರು ಸ್ನಾನ ಮಾಡಿಬಿಟ್ಟು ಹೊಸ ಬಟ್ಟೆ ಹಾಕ್ಕೊಂಡು ಮಡ್ಲಕ್ಕಿ ಹಾಕ್ಸ್ಕೊಳಕ್ಕೆ ಅಂತ ಕೂತ್ಕೊಂಡ್ರು. ನನ್ನ ಅಳಿಯನಿಗೆ ಅವನಿಗೂ ಹೊಸ ಬಟ್ಟೆ ಹಾಕ್ಸ್ಕೊ, ಅವನಿಗೆ ಕ್ವಶನ್ ಮೇಲೆ ಕ್ವಶನ್ನು, ಇದು ಯಾಕೆ ಹಿಂಗೆ ಮಾಡ್ತಾರೆ, ಅದು ಯಾಕೆ ಹಿಂಗೆ ಮಾಡ್ತಾರೆ ಅಂತ.
ಅದೆಲ್ಲ ಕೇಳ್ತಾ ಇದ್ದ. ಅದೆಲ್ಲ ಮುಗಿಸ್ಕೊಂಡು 5 ಜನ ಆರತಿ ಮಾಡೋಣ ಅಂತಂದು ಹೇಳ್ಬಿಟ್ಟು ನೋಡಿ ಕಂಕಣ ಎಲ್ಲ ಕಟ್ಕೊತಿದ್ದಾರೆ ಒಬ್ಬೊಬ್ಬರಾಗಿಯೇ. ಕುತ್ಕೊಂಡು ಅವ್ರಿಗೆ ಆ ಮಡ್ಲಕ್ಕಿ ಹಾಕಿದ್ಮೇಲೆ 5 ಜನ ಆರತಿ ಮುಗಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು ಮನೆಗೆ. ಟೈಮ್ ಬೇರೆ ಆಗೋಗಿತ್ತು. ನಾವು ಬೇಗ ಬೇಗ ಅರ್ಜೆಂಟಲ್ಲಿ ಮಾಡ್ತಾಯಿದ್ವಿ. ಯಾಕಂದರೆ ಕುರಿ ಕಡಿತಾರೆ ಇವಾಗ ದೇವಸ್ಥಾನ ಮುಂದೆನೇ. ಕಡ್ಕೊಂಡು ಅದನ್ನು ಮನೆಗೆ ತೊಗೊಂಡೋಗಿ ಅಲ್ಲಿ ರೆಡಿ ಮಾಡ್ಕೋಬೇಕು, ಅಷ್ಟೊತ್ತಿಗೆ ಟೈಮ್ ಆಗುತ್ತೆ ಅಂತ ಬೇಗ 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 ಮಾಡ್ಕೊತಾ ಇದ್ವಿ. ಅಷ್ಟೊತ್ತಿಗೆ ಇವ್ರಿಗೆ ಮಡ್ಲಕ್ಕಿ ಹಾಕಿಸ್ಬೇಕಂತ ಮಡ್ಲಕ್ಕಿ ಹಾಕೋದೆಲ್ಲ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ರೆಡಿ ಮಾಡ್ಕೊಂಬಂದಿದ್ವಿ ಮನೆಯಿಂದನೇ ಎಲ್ಲದನ್ನು. ನೋಡಿ ಎಲ್ಲ ಮಾಡ್ಕೊತಿದ್ದಾರೆ. ಅಲ್ಲಿ ಮನೆಯಲ್ಲಿ ಬೇರೆ ನೆಂಟರು ಬಂದಿದ್ದಾರೆ, ಕಾಯ್ತಾ ಇದ್ದಾರೆ ಎಲ್ಲರೂ. ಅರ್ಜೆಂಟಲ್ಲಿ ಬೇಗ ಹೋಗೋಣ, ಚಿಕ್ಕ ಮಕ್ಕಳೆಲ್ಲ ಗಲಾಟೆ ಮಾಡ್ತಿದ್ದೇವೆ ಅಂತ ಮುಗಿಸ್ಕೊತಾ ಇದ್ದೀವಿ. ನನ್ನ ಅಳಿಯನಿಗೆ ತಲೆಯಲ್ಲಿ 100 ಕ್ವಶನ್ ಬರ್ತಾಯಿದ್ದಾವೆ, ಇದು ಯಾಕೆ ಹಿಂಗೆ ಮಾಡ್ತಾರೆ, ಅದು ಯಾಕೆ ಹಿಂಗೆ ಮಾಡ್ತಾರೆ ಅಂತ. ಅದನ್ನೆಲ್ಲ ಆನ್ಸರ್ ಮಾಡ್ಕೊತ ಅವನನ್ನು ಪಾಪ ಅವರು ಹಶ್ವು ಬೇರೆ ಆಗಿತ್ತು, ಅವ್ರಿಗೆ ಊಟ ಮಾಡಿರಲಿಲ್ಲ ಬೆಳಗ್ಗಿಂದನೂ. ಅದಕ್ಕೇ ಬೇಗ ಮುಗಿಸ್ಕೊಂಡು ಹೋಗೋಣ ಅಂತ ಕಾಯ್ತಾಯಿದ್ವಿ. 5 ಜನ ಆರತಿ ಮಾಡಿದ್ವಿ. 5 ಜನ ಆರತಿ ಮುಗಿಸ್ಕೊಂಬಿಟ್ಟು ಅವ್ರನ್ನ ಎಬ್ಬರಿಸ್ಕೊಂಡು ಕರ್ಕೊಂಡು ಹೋಗಬೇಕು. ಅಷ್ಟೊತ್ತಿಗೆ ಜನ ಎಲ್ಲ ತುಂಬ ಕ್ರೌಡಾಗಿತ್ತು ದೇವಸ್ಥಾನ ಮುಂದೆ. ಅದನ್ನೆಲ್ಲ ಮುಗಿಸ್ಕೊಂಡು ಹೋಗ್ಬೇಕಲ್ಲ ಅಂತ ನಾವು ಸೈಡಲ್ಲಿ ಕುಂದಿರ್ಸ್ಕೊಂಡಿದ್ವಿ. ಅಲ್ಲಿ ರಶ್ ಜಾಸ್ತಿ ಇದೆ ಅಂತಂದೇಳಿ. ನೋಡಿ ಐದು ಒಬ್ಬೊಬ್ಬರಾಗಿ ಆರತಿ ಮಾಡ್ತಿದ್ದಾರೆ ಇವ್ರಿಗಿನ. ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂವು ಬಳೆ ಎಲ್ಲ ಹಾಕಿ. ನನ್ನ ಅಳಿಯ ಕೇಳ್ತಿದ್ದಾನೆ, ಇದು ಯಾಕೆ ಹಿಂಗೆ ಮಾಡ್ತಿದ್ದಾರೆ ಆರತಿನ ಅಂತಂದೇಳಿ. ಅವನಿಗೆ ತಲೆಯಲ್ಲಿ 100 ಕ್ವಶನ್ ಓಡ್ತಾ ಇದ್ದಾವೆ. ನೋಡಿ ಅಷ್ಟೊತ್ತಿಗೆಲ್ಲ ಟೈಮ್ ಆಗೋಯ್ತು. ಟೈಮ್ ಆಗೋಷ್ಟೊತ್ತಿಗೆ ಹೊರಟಾಗ ಹೋಗೋಣ ಅಂತ ಹೊರಟ್ವಿ. ಅಷ್ಟೊತ್ತಿಗೆ ನಮ್ಮ ಕುರಿನ ಚೂರಿ ಹಾಕ್ಸಿದ್ರು. ನೋಡಿ ರಕ್ತ ಎಲ್ಲ ಹೆಂಗೆ ಬಂದಿದೆ ಅಮ್ಮನಿಗೆ. ನಾವು ನೋಡ್ಕೊಂಬಿಟ್ಟು ಮನೆಗೆ ಬಂದ್ವಿ. ನಮ್ಮಮ್ಮ ಅಷ್ಟೊತ್ತಿಗೆ ಓಕುಳಿ ಮಾಡೋಣ ಅಂತ ರೆಡಿ ಮಾಡಿತ್ತು. ಅವ್ರಿಗೆ ದೃಷ್ಟಿ ತೆಗಿಯೋದು ಅಂತಂದೇಳಿ, ಯಾಕಂದರೆ ದೇವಸ್ಥಾನಕ್ಕೆ ಹೋಗಿ ಅದು ಹೊಸ ಬಟ್ಟೆ ಎಲ್ಲ ಹಾಕ್ಕೊಂಡು ದೇವ್ರ ನಮಸ್ಕಾರ ಹಾಕ್ಕೊಂಡು ಬಂದಿದ್ದಾರಲ್ಲ, ಅದಕ್ಕೆ ದೃಷ್ಟಿ ತೆಗಿತಾ ಇತ್ತು ನಮ್ಮಮ್ಮ. ನಿವಾಳಿ ಮಾಡ್ತಾರೆ ಓಕುಳಿ ಅಂತ ಅದು ಮಾಡ್ತೈತಿ. ನೋಡಿ ಇಲ್ಲಿ ಸಾಹೇಬರು ಚರ್ಮ ಸುಲಿತಿದ್ದಾರೆ ಕುರಿದು. ಮಟನ್ ಎಲ್ಲ ಕಟ್ ಮಾಡಿಕೊಟ್ರು. ನಾವೆಲ್ಲ ಸಣ್ಣಕ್ಕೆ ಹೆಚ್ಕೊಂಡು ಅಡುಗೆ ಮಾಡೋಕ್ಕೆ ರೆಡಿ ಮಾಡೋಣ ಅಂತ ರೆಡಿ ಮಾಡ್ತಿದ್ವಿ. ಇವರೆಲ್ಲ ಕೂತ್ಕೊಂಡು ನೋಡ್ತಾ ಇದ್ದಾರೆ ನಮ್ಮನ್ನ. ಅಡುಗೆ ಮಾಡೋಕ್ಕೆ ಒಂದೊಂದೇ ರೆಡಿ ಮಾಡಿಕೊಡ್ತಾಯಿದ್ರು. ನಾವು ಅಡುಗೆ ಮಾಡೋಣ ಅಂತ ಎಲ್ಲರೂ ಸೇರಿಕೊಂಡು, ಹಬ್ಬ ಅಂದರೆ ಹಂಗೆ ಅಲ್ವಾ, ಎಲ್ಲರೂ ಸೇರಿಕೊಂಡು ಅಡುಗೆ ಮಾಡೋದು, ಖುಷಿಯಿಂದ ಮಾತಾಡೋದು ಎಲ್ಲ ಚೆನ್ನಾಗಿರುತ್ತೆ ಅಲ್ಲ. ನೋಡಿ ಅಡುಗೆ ಅಲ್ಲಿ ಕುರಿ ಸಾರು ಆಗ್ತಾಯಿತ್ತು ಒಂದು ಕಡೆಗೆ, ಒಂದು ಕಡೆಗೆ ಎಲ್ಲರೂ ಕೂತ್ಕೊಂಡು ನೋಡ್ತಾ ಇದ್ದಾರೆ. ಒಬ್ಬರು ಒಲೆ ಉರಿ ಮಾಡ್ತಾರೆ, ಒಬ್ಬರು ಮಸಾಲೆ ಹಾಕ್ತಾರೆ, ಒಬ್ಬರು ಉಪ್ಪು ಖಾರ ಹಾಕ್ತಾರೆ. ನೋಡಿ ಈ ಕಡೆಗೆಲ್ಲ ಹೆಚ್ಚಿಟ್ಕೊಂಡಿದ್ದಾರೆ, ನೋಡಿ ಎಲ್ಲ ಕೊಚ್ಚಿದ್ದಾರೆ. ಇನ್ನೂ ಅರ್ಧ ಕುರಿನ ನಾಳೆ ಮಾಡೋಣ ಅಂತ ಎತ್ತಿಟ್ಟಿದ್ದೀವಿ. ಅರ್ಧ ಕುರಿನ ನೋಡಿ ಇಲ್ಲಿ ಕಟ್ಟಿದ್ದಾರೆ ಕುರಿನ ಅರ್ಧನ.
ಚೆನ್ನಾಗಿರುತ್ತೆ ಹಳ್ಳಿ ವಾತಾವರಣದಲ್ಲಿ ಅಡುಗೆ ಮಾಡೋದು ಅದೆಲ್ಲ. ಇನ್ನು ವಯಸ್ಸಾದವರೆಲ್ಲ ಕುತ್ಕೊಂಡು ಮಾತಾಡ್ತಿದ್ದಾರೆ, ಕಷ್ಟ ಸುಖನೆಲ್ಲ ಇರೋದೆಲ್ಲ. ಅವರು ಪಾಪ ಭಾಳ ದಿವ್ಸಕ್ಕೆ ಸಿಕ್ಕಿರ್ತಾರೆ, ಎಲ್ಲ ಅವರು ಸುದ್ದಿ ಸಮಾಚಾರ ಮಾತಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಇನ್ನು ಬಂದಿರೋ ನೆಂಟರೆಲ್ಲ ಕಾಯ್ತಾ ಇದ್ದಾರೆ, ಇನ್ನೂ ಅಡುಗೆ ಆಗಿಲ್ಲ ಅಂತಂದೇಳಿ. ಅವರೆಲ್ಲ ಪಾಪ ನಮ್ಗೆ ಹೆಲ್ಪ್ ಮಾಡಿಬಿಟ್ಟು ಬಂದು ಸೈಡಲ್ಲಿ ಕೂತ್ಕೊಂಡಿದ್ದಾರೆ. ನೋಡಿ, ಮನೆಯಲ್ಲೆಲ್ಲ ಅಡ್ಡಾಡೋರು ಅಡ್ಡಾಡ್ತಿದ್ದಾರೆ, ಮಾಡೋರು ಮಾಡ್ತಿದ್ದಾರೆ. ನಮ್ದು ಅಡುಗೆ ಅರ್ಧ ಆಗಿತ್ತು, ಇನ್ನು ಅರ್ಧ ಆಗಬೇಕಾಗಿತ್ತು. ಟೈಮ್ ಆಗ್ತಿದೆ, ಬೇಗ ಬೇಗ ಮಾಡೋಣ ಅಂತ ಮಾಡ್ತಾಯಿದ್ದೀವಿ ಎಲ್ಲರೂ. ನೋಡಿ, ಮಟನ್ನು, ಚಿಕನ್ನು, ಅದು ಬೋಟಿ ಅಂತ ತಲೆ ಮಾಂಸ ಅಂತ ಎಲ್ಲ ಮಾಡ್ತಾಯಿದ್ದೀವಿ ಒಬ್ಬೊಬ್ಬರಾಗಿಯೇ. ಒಬ್ಬರು ಕೈ ಆಡ್ತಾರೆ, ಒಬ್ಬರು ಉರಿ ಮಾಡ್ತಾರೆ, ಒಬ್ಬರು ಅಡುಗೆ ಮಾಡ್ತಾರೆ, ಒಬ್ಬರು ಮಸಾಲೆ ಹಾಕ್ತಾರೆ. ಒಂದು ಕಡೆಗೆ ಒಂದು ಮಾಡ್ತಾಯಿದ್ದಾರೆ, ಇನ್ನೊಂದು ಕಡೆ ಇನ್ನೊಂದು ಐಟಮ್ ಮಾಡ್ತಿದ್ದಾರೆ. ನಮ್ಮಣ್ಣ ಎಲ್ಲ ವಿಡಿಯೋ ಮಾಡ್ತಿರೋದಕ್ಕೆ ತಮಾಷೆ ಮಾಡ್ಕೊಂಡು ನಗ್ತಾ ಇದ್ದ. ಇದಾಗಿತ್ತು ಇವತ್ತಿನ ವಿಡಿಯೋ.